ಕಾಣಿಸ್ತಿದೆಯಲ್ಲ ನೋಡಿ, ಇದೇ ಕಲರ್ ಇರಬೇಕು. ತೊಗರಿಕಾಳು ಜೊತೆಗೆ ಸೂಪರ್ ಕಾಂಬಿನೇಷನ್. ತಿಂದೇ ಇರೋರು ಇರ್ತಾರಲ್ಲ, ಅವರು ತಿನ್ನೋಕ್ಕಾಗಲ್ಲ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಕಳಿಸ್ಕೊ. Welcome back to Sushma Kutumba YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಒಳಗಡೆ ನಾನು ನಿಮಗೆ ಸಿಗಡಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನನ್ನ ಮನೆಯಲ್ಲೆಲ್ಲ ನಾವು ಇದೇ ಥರ ಸಿಗಡಿ ಸಾಂಬಾರು ಮಾಡೋದು. ಕೆಲವರು ಮೊಟ್ಟೆ ಜೊತೆ ಫ್ರೈ ಮಾಡಿ ಹಾಕ್ತಾರೆ, ಇನ್ನು ಕೆಲವರು ಉಪ್ಸಾರು ಅನ್ನೋ ಥರ ಮಾಡ್ತಾರಂತೆ, ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಯಾವಾಗಲೂ ಮಾಡೋದು ಈ ಹಸಿ ಕಾಳು ಸೀಸನಲ್ಲಿ ಸಿಗಡಿ ಸಾಂಬಾರಂತೂ ಮಾಡೇ ಮಾಡ್ತೀವಿ. ಹಾಗಾಗಿ ಬನ್ನಿ, ಸಿಗಡಿ ಸಾಂಬಾರನ್ನ ಹೇಗೆ ಮಾಡೋದು, ಇರೋಂಥ ಪ್ರೊಸೀಜರ್ ಏನು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಸೀಗಡಿನ ಮೊದಲು ನೀಟಾಗಿ ಈ ಥರ ಎಲ್ಲ ಏನೇನೈತೆ ಇಲ್ಲಿ ಅಂದರೆ ಗಲೀಜಿರುತ್ತೆ, ಹುಳಗಳೆಲ್ಲ ಸೇರ್ಕೊಬಿಟ್ಟಿರುತ್ತೆ. ಅವರು ಒಟ್ಟಿಗೆ ಸೀಗಡಿನ ಹಿಡ್ಕೊಂಡು ಬಂದು ಒಣಗಿಸಿ ಇದು ಮಾಡ್ಬೇಕಾದ್ರೆ ಬೇರೆ ಬೇರೆ ಈ ಥರ ಹುಳಗಳು ನೋಡಿ ಇಲ್ಲಿ ಸೈಡಲ್ಲಿ ಹಾಕಿದ್ದೀನಲ್ಲ, ಈ ಥರ ಹುಳಗಳೆಲ್ಲ ಇರ್ತವೆ. ಹಾಗಾಗಿ ನೀಟಾಗಿ ಸೋಸ್ಕೊಬಿಡಿ ಅದನ್ನೆಲ್ಲನೂ. ಅದಾದಮೇಲೆ ಈ ಸೀಗಡಿನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು ಫ್ರೆಂಡ್ಸ್. ಸೀಗಡಿ ನಾವು ಆಯ್ಕೆ ಮಾಡ್ಕೋಬೇಕಾದ್ರೆ ನೋಡಿ ಇದೇ ಕಲರ್ ಇರಬೇಕು. ಈಗ ರೆಡ್ ಕಲರು ಅಂತ ಸೀಗಡಿ ಇದ್ದರೆ ಅದು ಬಣ್ಣ ಕಟ್ಟಿರ್ತಾರೆ ಅದಕ್ಕೆ. ಹಾಗಾಗಿ ಆ ಥರ ಸೀಗಡಿನ ನೀವು ತೊಗೊಳಕ್ಕೆ ಹೋಗಬೇಡಿ. ಈ ಕಲರ್ ಇರೋಂಥ ಸೀಗಡಿನೇ ನೀವು ಚೂಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ತೊಗರಿ ಕಾಳನ್ನು ಸಹ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸೀಗಡಿನ ಹುರ್ಕೋಬೇಕು. ಅದು ತುಂಬ ಲೋ ಫ್ಲೇಮಲ್ಲೇ ಹುರ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಇದಾದಮೇಲೆ ಬನ್ನಿ ಈಗ ಖಾರಕ್ಕೆ ರುಬ್ಬಕ್ಕೆ ಏನೇನು ತೊಗೋಬೇಕು ಅಂತ ತೋರಿಸ್ತೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಟೊಮೊಟೊ, ನಾನು ಎರಡೆರಡು ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು 3 ಈರುಳ್ಳಿ ಚಿಕ್ಕ ಚಿಕ್ಕದು. ನಮ್ಮ ಮನೆಗೆ ನಾವು ಎಷ್ಟು ಸಾಂಬಾರು ಮಾಡ್ಕೊತೀವಿ ಅಷ್ಟು ಒಂದೇ ಒಂದು ಚೂರು ಶುಂಠಿ, ಒಂದೇ ಒಂಚೂರು ಚಕ್ಕೆ, ಒಂದೇ ಒಂದು ಲವಂಗ, ಮತ್ತು ಎರಡೆರಡು ಎಸಳು ಬೆಳ್ಳುಳ್ಳಿ, ಹಾಗೆ 2 ಕಪ್ಪು ಕಾಯಿ. ಇಷ್ಟನ್ನು ಮಟನ್ ಸಾಂಬಾರು ಖಾರದ ಪುಡಿ ಜೊತೆಗೆ ರುಬ್ಕೋಬೇಕು. ಮತ್ತು ಇನ್ನೊಂದು ಕಪ್ಪು ಕಾಯಿ ನೋಡಿ, ಇದನ್ನು ಮೇಲೆ ಉದುರ್ಸೋಕೆ ಹಾಕ್ಕೋಬೇಕು ಫ್ರೆಂಡ್ಸ್. ಸಾಂಬಾರೆಲ್ಲ ಆದಮೇಲೆ ಫೈನಲಾಗಿ ಹಾಕ್ಕೋಬೇಕು ಅದನ್ನು. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾವು ತೊಗೊಂಡಿರೋ ಅಂತಹ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಮಾಡಾದಮೇಲೆ ನಾವು ರುಬ್ಕೊಂಡಿರೋಂತಹ ಮಸಾಲೆನ ಹಾಕಿ, ನಮಗೆ ಮಸಾಲೆ ತಿಕ್ನೆಸ್ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತ, ಅಷ್ಟು ನೀರನ್ನು ಆ್ಯಡ್ ಮಾಡಿ ಉಪ್ಪು ಹಾಕಿ ಬೇಯಿಸ್ಕೊಂಡು ನಂತರ ನೋಡಿ ಅದು ಚೆನ್ನಾಗಿ ಕಾಳು ಬೇಯಬೇಕು. ಆಮೇಲೆ ಈ ಥರ ಬೇಯುವಾಗಲೇ ಸೀಗಡಿನ ಹಾಕಬಾರ್ದು, ಆವಾಗ ತುಂಬ ಬೆಂದೋಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ನೋಡಿ ಈ ಥರ ಹುರ್ಕೊಂಡಿರೋ ಅಂಥದ್ದನ್ನ ತೊಳ್ಕೊಬೇಕು. ತೊಳೆದಾದಮೇಲೆ ನಾವು ಬೇಯ್ತಾ ಇರೋಂತಹ ಸಾಂಬಾರಿಗೆ ಈ ಸಿಗಡಿನ ಹಾಕಬೇಕು. ನೋಡಿ ಇಲ್ಲಿ ತೊಳೆದಿರೋದ್ರಿಂದ ನೀರಲ್ಲಿ ಒಂಚೂರು ಗಲೀಜಿಲ್ಲ ಫ್ರೆಂಡ್ಸ್, ಈ ಥರ ಇರಬೇಕು ಸಿಗಡಿ. ಇವಾಗ ಫೈನಲಾಗಿ ನೋಡಿ ಈ ಥರ ಕೊತ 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 ಅಂತ ಕುದಿಯುವಾಗ ನಾವು ತೊಗೊಂಡಿರೋ ಅಂತಹ ಕಾಯಿನ ಆ್ಯಡ್ ಮಾಡಬೇಕು. ಆವಾಗ ಟೇಸ್ಟ್ ಅಂತೂ ಡಬಲ್ ಆಗುತ್ತೆ ಫ್ರೆಂಡ್ಸ್, ಡಬಲ್ ಡಬಲ್. ಆವಾಗಂತೂ ನೀವು ತಿಂದು ನೋಡಿ ಸಖತ್ತಾಗಿದೆ ಅಂತ ಹೇಳ್ದೆ ಹೋದರೆ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಯೂಟ್ಯೂಬ್ Sushma kutumba ಯೂಟ್ಯೂಬ್ ಚಾನಲ್ಲೇ ಅಲ್ಲ ಫ್ರೆಂಡ್ಸ್. ಏನಂತೀರಾ? ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಫೈನಲಾಗಿ ಹೇಗೆ ಬಂತು, ನೀವು ಇದೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.